ಎಲ್ಲರಿಗೂ ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಆರೋಗ್ಯ ಮಾಲಿಕೆ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಆರೋಗ್ಯವೇ ಭಾಗ್ಯ. ಈ ಭಾಗ್ಯವನ್ನು ಉಳಿಸಿ ಬೆಳೆಸಿ ಸಾರ್ವಜನಿಕರಿಗೆ ವೈದ್ಯಕೀಯವಾದ ವೈಜ್ಞಾನಿಕವಾದ ಮಾಹಿತಿಯನ್ನು ನೀಡಿ ಆರೋಗ್ಯವನ್ನು ಹೆಚ್ಚಿಸಿ ರೋಗಗಳನ್ನು ನಿರೋಧಿಸಲು ಮಾಹಿತಿಯನ್ನು ಕೊಡುವುದೇ I M A Shivamogga ಶಾಖೆಯ ಒಂದು ಮುಖ್ಯ ಉದ್ದೇಶ. ಈ ನಿಟ್ಟಿನಲ್ಲಿ ನಮ್ಮ ಇಂದಿನ ಅಂಕಣದ ವಿಷಯ ನಮ್ಮೆಲ್ಲರನ್ನೂ ಸತತವಾಗಿ ಕಾಡುತ್ತಿರುವಂತಹ ಸಮಸ್ಯೆ ಹೃದ್ರೋಗ, diabetes ಮುಂತಾದ ಮಹಾರೋಗಗಳಿಗೆ ಮೂಲಭೂತವಾದ ಕಾರಣಗಳಲ್ಲಿ ಒಂದಾದಂತಹ ಒಂದು ಸಮಸ್ಯೆ. ಅದರ ಜೊತೆಗೆ ಬೇಡವೆಂದರೂ ನಮ್ಮನ್ನು ಅಂಟಿಕೊಂಡು ನಮ್ಮ ದೇಹದ ಜೊತೆಗೆ ಅದೂ ಬೆಳೆಯುತ್ತಿರುವಂತಹ ಒಂದು, ಮತ್ತೊಂದೆಂದರೆ ಇದೊಂದು ಅಭಿವೃದ್ಧಿಯ ಚಿಹ್ನೆಯೂ ಕೂಡ. ಇದೆಲ್ಲವನ್ನೂ ಸೇರಿಸಿ ಯಾವುದೆಂದರೆ ಬೊಜ್ಜು ಅಥವಾ ಅತಿಕಾಯ, ಸ್ಥೂಲಕಾಯ. ಈ ವಿಷಯದ ಬಗ್ಗೆ ನಮ್ಮೊಡನೆ ಮಾತನಾಡಲು ಇದ್ದಾರೆ ಶಿವಮೊಗ್ಗ ನಗರದ ನಂಜಪ್ಪ ಆಸ್ಪತ್ರೆಯ ನುರಿತ ವೈದ್ಯೆ ಡಾಕ್ಟರ್ ಸ್ಫೂರ್ತಿ ಪೈ, ಎಂಡೋಕ್ರೈನಾಲಜಿಸ್ಟ್. ಇವರನ್ನು ಸಂದರ್ಶಿಸುವ ನಾನು ಡಾಕ್ಟರ್ ರಶ್ಮಿ ವೈದ್ಯ, ರೋಗಶಾಸ್ತ್ರ ತಜ್ಞೆ, ನಾರಾಯಣ ಹೃದಯಾಲಯ ಆಸ್ಪತ್ರೆ, ಶಿವಮೊಗ್ಗ. ನಮಸ್ಕಾರ ಡಾಕ್ಟರ್ ಸ್ಫೂರ್ತಿ ಪೈ.
ನಮಸ್ತೆ.
ಈಗಿನ ಕಾಲದಲ್ಲಿ ನಮ್ಮೆಲ್ಲರನ್ನೂ ಕಾಡುತ್ತಿರುವಂತಹ ಕುರ್ಚಿಗೆ ಅಂಟಿಕೊಂಡಿರುವ ನಮ್ಮ ಜಡ ಜೀವನ ಶೈಲಿಯ ಒಂದು ದೊಡ್ಡ ಸಮಸ್ಯೆ ಎಂದರೆ ಬೊಜ್ಜು. ಈ ಬೊಜ್ಜು ಎಂದರೆ ಏನು? ಇದರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಮೇಡಮ್?
ಬೊಜ್ಜು ಅಥವಾ ಸ್ಥೂಲಕಾಯ ಅಂತೇನು ಹೇಳ್ತೀವಿ, ಇದು ಒಂದು ಕಾಯಿಲೆ ಅಂತಲೂ ಹೇಳ್ಬೋದು, ಹಾಗೆ ಸುಮಾರಷ್ಟು ಕಾಯಿಲೆಗೆ ಕಾರಣವಾದ ರೋಗ ಅಂತಲೂ ಹೇಳ್ಬೋದು. ಬೊಜ್ಜು ಅನ್ ಅಥವಾ obesity ಅಂತ ಏನು ಹೇಳ್ತೀವಿ, ಇದು ಒಂದು ಲ್ಯಾಟಿನ್ ಶಬ್ದದಿಂದ ಬಂದಿದ್ದು. ಒಬೀಸಸ್ ಅಂದರೆ ತುಂಬ ಕೊಬ್ಬು ಹೊಂದಿರುವುದು ಅಂತ. ಈ ಕೊಬ್ಬು ಹೊಂದಿರೋದು ಅಷ್ಟೇ ಅಲ್ಲ, ಈ ಕೊಬ್ಬು ನಮ್ಮ ದೇಹದಲ್ಲಿ ಸುಮಾರಷ್ಟು ರೋಗಗಳಿಗೆ ಕಾರಣವಾಗ್ಬೋದು. ಹಾಗಾಗಿ ನಾವು ಇದರ ಬಗ್ಗೆ ಮಾಹಿತಿ ತಗೊಂಡು ನಾವು ಇದ್ರ ಬಗ್ಗೆ ಕಾಳಜಿ ವಹಿಸ್ಬೇಕಾಗತ್ತೆ.
ಈಗ ತೂಕದ ವಿಷಯ ಬಂದಾಗ ಏನಾಗುತ್ತೆ ಅಂದರೆ, ಬೊಜ್ಜು ಅನ್ನೋದು ಒಂದು ಅಂಶ ಆದರೆ ನಾರ್ಮಲ್ ತೂಕ ಅಂದರೆ ಯಾವುದು, ಹೆಚ್ಚಿನ ತೂಕ ಅಂದರೆ ಯಾವುದು, ಕಡಿಮೆ ತೂಕ ಅಂದರೆ ಯಾವುದು ಅನ್ನೋಂಥ ಸಮಸ್ಯೆ ಎಲ್ಲರಿಗೂ ಇರುತ್ತೆ. ಇದಕ್ಕೆ ಅಂತ ಏನಾದರೂ ಮಾಪನಗಳಿದೆಯಾ, ಅಂಕಿಗಳಿದಾವ ಇದನ್ನು ಮೆಜರ್ ಮಾಡಲಿಕ್ಕೆ ಅಂತ?
ಹೌದು, ಬೊಜ್ಜನ್ನು ಮಾಪಿಸಲು ಸುಮಾರಷ್ಟು ನಮೂನೆಗಳಿದ್ದಾವೆ ಅಥವಾ ವಿಧಾನಗಳಿದ್ದಾವೆ. ಅದರಲ್ಲಿ ಒಂದು ವಿಧಾನ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ ಅಥವಾ B M I. B M I ಅಂದರೆ ಹೇಗೆ ಲೆಕ್ಕ ಮಾಡೋದು? ನಮ್ಮ ತೂಕ ಕೆ ಜಿಯಲ್ಲಿ ಡಿವೈಡೆಡ್ ಬೈ ಹೈಟ್ ಸ್ಕ್ವೇರ್ ಅಂತ ಹೇಳ್ತೀವಿ. ಅಂದರೆ ಹೈಟು ಮೀಟ್ರಲ್ಲಿ ಲೆಕ್ಕ ಮಾಡಬೇಕು. ಸೊ ಇದು ಭಾರತೀಯರಿಗೆ ಇಪ್ಪತ್ತ್ಮೂರರ ಒಳಗಿರಬೇಕು. ಹದಿನೆಂಟುವರೆಯಿಂದ ಇಪ್ಪತ್ತ್ಮೂರಿದ್ರೆ ಇದಕ್ಕೆ ನಾರ್ಮಲ್ ತೂಕ ಅಂತ ಹೇಳ್ತೀವಿ ಅಥವಾ ನಾರ್ಮಲ್ ಬಿ ಎಮ್ ಐ ಹೇಳ್ತೀವಿ. ಇಪ್ಪತ್ತ್ಮೂರರಿಂದ ಇಪ್ಪತ್ತೈದಿದ್ದಲ್ಲಿ ಇದಕ್ಕೆ ನಾವು overweight ಅಂದರೆ ಸ್ವಲ್ಪ ತೂಕ ಹೆಚ್ಚಳಿಕೆ ಆಗಿದೆ ಅಂತ ಹೇಳ್ತೀವಿ. ಇಪ್ಪತ್ತೈದರ ಮೇಲಿದ್ದರೆ ಇದಕ್ಕೆ ಬೊಜ್ಜು ಅಥವಾ obesity ಅಂತ ಹೇಳ್ತೀವಿ. ಸೊ ಇದು ಒಂದು ವಿಧಾನ ಮಾಪಿಸಲು. ಇನ್ನೊಂದು ಮಾಪನ ಮಾಡಲು ಬೇರೆ ವಿಧಾನಗಳಂದರೆ ನಾವು ವೇಸ್ಟ್ ಸರ್ಕಂಫರೆನ್ಸ್ ಅಂತ ನೋಡ್ತೀವಿ, ಅಂದರೆ ನಮ್ಮ ಸೊಂಟದ ಸುತ್ತಳತೆ. ಸೊ ಈ ಸುತ್ತಳತೆ ನಮ್ಮ ವಿಸರಲ್ ಒಬೆಸಿಟಿ ಅಥವಾ ನಮ್ಮ ಹೊಟ್ಟೆಯಲ್ಲಿ ಅಂತರಾಳದಲ್ಲಿ ಇರುವ ಫ್ಯಾಟ್ ಮಟ್ಟವನ್ನು ನೋಡಲು ಒಂದು ಮಾಪನ. ಸೊ ಇದು ಕೂಡ ನಾವು ಉಪಯೋಗಿಸಬಹುದು. ಅಲ್ಲದೆ ಸುಮಾರಷ್ಟು ಬೇರೆ ವಿಧಾನಗಳು ಇದ್ದಾವೆ, ಸ್ಕಿನ್ ಫೋಲ್ಡ್ ಥಿಕ್ನೆಸ್ ಅಂತ ಹೇಳ್ತೀವಿ. ಆದರೆ ನಾವು ಇದು ಈಸಿಯಾಗಿರೋದ್ರಿಂದ ನಾವು ಬಿ ಎಮ್ ಐ ಯಾವಾಗಲೂ ಉಪಯೋಗಿಸ್ತೀವಿ, ನಮ್ಮ obesity ಅನ್ನೋದು ಹೆಚ್ಚಿದೆಯಾ ಕಡಿಮೆ ಇದೆಯಾ ಅನ್ನೋದು ನೋಡಲಿಕ್ಕೆ.
ಇನ್ನು ಕೆಲವೇನಂತ ಹೇಳಿದ್ರೆ ನಮಗೀಗ ಸಾಮಾನ್ಯವಾಗಿ ಗೊತ್ತಿದೆ, ಈಗ diabetes ಅಥವಾ ಮಂಡಿ ನೋವು ಇಂಥದ್ದೆಲ್ಲ ಹೆಚ್ಚು ತೂಕ ಇರೋದ್ರಿಂದ ಬರುತ್ತೆ ಅಂತ ಹೇಳಿ. ಹಾಗೆ ಈ ಹೆಚ್ಚು ತೂಕ ಇರೋದ್ರಿಂದ, ಬೊಜ್ಜಿನಿಂದ, ಅತಿಕಾಯದಿಂದ ಏನೇನು ಸಮಸ್ಯೆಗಳು ಬರಬಹುದು?
ಬೊಜ್ಜು ಒಂದೆರಡಲ್ಲ, ಸುಮಾರು ಉದ್ದ ಪಟ್ಟಿ ಇದೆ ಕಾಯಿಲೆಗೆ. ಈ ಕಾಯಿಲೆಗಳು ನಾವು ಲೆಕ್ಕ ಹಾಕೋಕ್ಕಾಗಲ್ಲ, ಅಷ್ಟು ಕಾಯಿಲೆಗಳು ಉಂಟಾಗಬಹುದು. ಅದರಲ್ಲಿ ಮೂಲಭೂತವಾದದ್ದು ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅಂದರೆ ಇದರಲ್ಲಿ ನಮಗೆ ಸಕ್ಕರೆ ಕಾಯಿಲೆ ಬರಬಹುದು, ಇದಕ್ಕೆ diabetes ಅಥವಾ ಕೆಲವೊಮ್ಮೆ ಪ್ರೀ diabetes ಕೂಡ ಮೆಟಬಾಲಿಕ್ ಸಿಂಡ್ರೋಮ್ನ ಒಂದು ಭಾಗ ಆಗತ್ತೆ. ಹಾಗೆ ಬಿ ಪಿ ಹೆಚ್ಚಳಿಕೆ ಆಗ್ಬೋದು, ಬ್ಲಡ್ ಪ್ರೆಷರ್ ಅಥವಾ ರಕ್ತದ ಒತ್ತಡ ಅಂತೇನು ಹೇಳ್ತೀವಿ, ಇದು ಹೆಚ್ಚಾಗಬಹುದು. ಮೂರನೇದು ಕೊಲೆಸ್ಟ್ರಾಲ್ ಮಟ್ಟ, ಅಂದರೆ ಜಿಡ್ಡಿನಂಶ, ರಕ್ತದಲ್ಲಿರುವ ಜಿಡ್ಡಿನಂಶ ಹೆಚ್ಚಾದರೆ ಇದಕ್ಕೆ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಇದು ಕೂಡ ಹೆಚ್ಚಾಗ್ಬೋದು. ಈ ಮೂರು ಹೆಚ್ಚಳಿಕೆ ಆದಾಗ ಇದಕ್ಕೆ ಕಾರಣವಾಗೋದು ನಮ್ಮ ಸ್ಥೂಲಕಾಯ. ಸೊ ಇದರಿಂದ ಮತ್ತೇನು ಉಂಟಾಗ್ಬೋದು ಅಂದರೆ ಹೃದಯ ರೋಗ, ಹೃದ್ರೋಗ ಅಥವಾ ಪಾರ್ಶ್ವವಾಯು stroke ಅಂತೇನು ಹೇಳ್ತೀವಿ, ಹಾರ್ಟ್ ಅಟ್ಯಾಕ್ ಅಂತೀವಿ. ಇದೆಲ್ಲ ಈ ಮೂರು ಶುಗರು, ಬಿ ಪಿ ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಬರುವಂಥ ಕಾಯಿಲೆ. ಅದಷ್ಟೇ ಅಲ್ಲ, ಪಿತ್ತಕೋಶದಲ್ಲಿ ಕಲ್ಲುಗಳಾಗ್ಬೋದು, ಆಸ್ಟಿಯೋ ಆರ್ಥ್ರೈಟಿಸ್ ಅಂದರೆ ಗಂಟುಗಳು ಸವಿಬಹುದು, ಉಸಿರಾಟಕ್ಕೆ ತೊಂದರೆಗಳಾಗ್ಬೋದು, ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತೀವಿ, ಅಂದರೆ ಗೊರಕೆಯ ಸಮಸ್ಯೆಗಳುಂಟಾಗಬಹುದು. ಹೀಗೆ ಸುಮಾರಷ್ಟು ರೋಗಗಳಿಗೆ ಈ ಸ್ಥೂಲಕಾಯ ಕಾರಣವಾಗ್ಬೋದು. ಕೆಲವೊಮ್ಮೆ ಹೆಂಗಸರಲ್ಲಿ ಇದಕ್ಕೆ ಪಿ ಸಿ ಓ ಡಿ ಕಾಯಿಲೆ ಅಂತಲೂ ಹೇಳ್ತೀವಿ. ಅಂದರೆ ನಮ್ಮ ಮಾಸಿಕ ಮೆನ್ಸ್ಟ್ರುವಲ್ ಸೈಕಲ್ಸ್ನಲ್ಲಿ ವ್ಯತ್ಯಾಸಗಳು ಬರ್ಬೋದು, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ಬೋದು, ಅಂದರೆ ಒಂದೇ ಥರ ಬರೋದಿಲ್ಲ. ಇದಕ್ಕೆ ನಾವು ಪಿ ಸಿ ಒ ಡಿ ಅಂತ ಹೇಳ್ತೀವಿ. ಇದಕ್ಕೂ ಒಂದು ಕಾರಣ ಸ್ಥೂಲಕಾಯ. ಸೊ ಹಾರ್ಮೋನ್ನಲ್ಲಿ ಕೂಡ ವ್ಯತ್ಯಾಸಗಳು ಆಗಬಹುದು ಸ್ಥೂಲಕಾಯ ಹೊಂದಿದವರಿಗೆ. ಸೊ ಇದಕ್ಕೆ ಸುಮಾರಷ್ಟು ಕಾಯಿಲೆಗಳಿಗೆ ಕಾರಣವಾಗುತ್ತೆ. ನಾವು ಅತಿ ಬೇಗ ನಾವು ಇದನ್ನು ಕಂಡು ಹಿಡಿದು ನಾವು ಇದಕ್ಕೆ ಆ್ಯಕ್ಷನ್ ತಗೋಬೇಕಾಗತ್ತೆ.
ಮತ್ತೆ ಮೇಡಮ್, ಈಗ ಇಷ್ಟೆಲ್ಲ ನಾವು ಅಂದರೆ ಇದರಿಂದ ಏನೇನು ಸಮಸ್ಯೆ ಆಗುತ್ತೆ ಅಂತ ನೋಡಿದ್ವಿ, ಬಟ್ ಇದಕ್ಕೆ ಕಾರಣ ಏನು? ಈಗ ಒಬೆಸಿಟಿಗೆ ಏನು ಕಾರಣ ಇರುತ್ತೆ? ಇದಕ್ಕೆ ಯಾವ್ಯಾವ ಅಂಶಗಳಿರ್ತವೆ?
ಒಬೆಸಿಟಿಗೆ ಕಾರಣ ಬರೀ ತಿನ್ನೋದು ಜಾಸ್ತಿ, ಓಡಾಡೋದು ಕಡಿಮೆ ಅಂತ ಮಾತ್ರ ಹೇಳಲಿಕ್ಕಾಗೋದಿಲ್ಲ. ಇದಕ್ಕೆ ಸುಮಾರಷ್ಟು ಕಾರಣಗಳಿದ್ದಾವೆ. ಒಂದು ಕಾರಣ ನಮ್ಮ ಜೀನ್ಸ್ ಅಥವಾ genetics ಅಂತ ಏನು ಹೇಳ್ತೀವಿ, ಇದು ಒಂದು ಮುಖ್ಯವಾದ ಕಾರಣ ಕೂಡ. ಅಂದರೆ ನೀವು ನೋಡಿರಬಹುದು, ಸುಮಾರು ಫ್ಯಾಮಿಲೀಸಲ್ಲಿ ಇದು ತಂದೆ ತಾಯಿಗಿದ್ರೆ ಮಕ್ಕಳು ಕೂಡ ದಪ್ಪ ಆಗೋ ಸಾಧ್ಯತೆ ಇರುತ್ತೆ. ಸೊ ಇದು ಇದರಲ್ಲಿ ಒಂದು ಅಂಶ genetics ಕೂಡ ಇರುತ್ತೆ. ಹಾಗಂತ ನಾವು genetics ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ. ನಾವು ಏನು ಬದಲಾಯಿಸ್ಬೋದು ಅಂದರೆ ನಮ್ಮ ಜೀವನ ಶೈಲಿ ಬದಲಾಯಿಸ್ಬೋದು. ಸೊ ಇದರಲ್ಲಿ ಯಾವ್ಯಾವ ಕಾರಣ ಉಂಟಾಗ್ಬೋದು ಅಂದರೆ ನಾವು ಏನು ಆಹಾರ ಸೇವನೆ ಮಾಡ್ತೀವಿ, ಇದು ಒಂದು ಮುಖ್ಯವಾದ ಭಾಗ. diet ಏಯ್ಟಿ ಪರ್ಸೆಂಟಷ್ಟು ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಅಂದರೆ ಇದಕ್ಕೆ ಕಾರಣ ನಮ್ಮ ಫ್ಯಾಟ್ ಉಳ್ಳಂಥ, ಜಿಡ್ಡು ಉಳ್ಳಂಥ ಅಂಶಗಳು ಸೇವನೆ ಮಾಡುವಂಥದ್ದು, ಕರೆದಿರೋ ಪದಾರ್ಥಗಳು, ಕುರುಕುಲು ತಿಂಡಿಗಳು, ಹಾಗೆ ನಾವು ಅನ್ನ ಅಥವಾ ಕಾರ್ಬೋಹೈಡ್ರೇಟ್ಸ್ ಅಂತ ಏನು ಹೇಳ್ತೀವಿ, ಇದು ಅತಿ ಹೆಚ್ಚಾಗಿ ಸೇವನೆ ಮಾಡುವಂಥದ್ದು. ಹಾಗೆ ನಾವು ಲೆಕ್ಕ ಅಥವಾ ಮಿತಿ ಇಲ್ಲದೆ ತಿನ್ನೋದು. ಇತ್ತೀಚೆಗಿನ ಕಾಲದಲ್ಲಿ ನಮ್ಮ ಆಹಾರ ಪದ್ಧತಿ ತುಂಬ ಬದಲಾವಣೆ ಆಗಿದೆ. ಮುಂಚಿನ ಕಾಲದಲ್ಲಿ ನಾವು ತರಕಾರಿ, ಕಾಳು, ಬೇಳೆ ಇಂಥದನ್ನ ಜಾಸ್ತಿ ಬಳಸ್ತಾ ಇದ್ವಿ, ನವಣೆಗಳು ಬಳಸ್ತಾ ಇದ್ವಿ. ಇತ್ತೀಚೆಗೆ ಬರೀ ನಾವು ಅನ್ನ ಮತ್ತು ಗೋಧಿ, ಅಕ್ಕಿ ಗೋಧಿದು ಆಹಾರ ಬಳಸೋದು ಹೆಚ್ಚಾಗಿದೆ. ಹಾಗೆ ಮಕ್ಕಳಿಗೆ ತುಂಬ ಚೀಪಾಗಿ ಚಾಕ್ಲೇಟ್ಸು, ಬಿಸ್ಕೆಟ್ಸು, ಚಿಪ್ಸು ಇಂಥದ್ದೆಲ್ಲ ಈಸಿಲಿ ಅವೈಲೇಬಲ್ ಇದೆ, ಅಂದರೆ ಲಭ್ಯವಿದೆ ಸುಲಭವಾಗಿ. ನಾವು ಒಂದು ಹಣ್ಣು ಹಂಪಲು ತರಬೇಕಂದ್ರೆ ನಾವು ಒಂದು ಚಿಪ್ಸ್ ಪ್ಯಾಕೆಟ್ಗಿಂತ ಜಾಸ್ತಿ ಖರ್ಚು ಮಾಡಬೇಕಾಗತ್ತೆ. ಹಾಗಾಗಿ ಇದು ನಮ್ಮ ಆಹಾರ ಸೇವನೆಯೇ ಬದಲಾಗಿದೆ. ಸೊ ಇದು ಒಂದು ಮುಖ್ಯ ಕಾರಣ ನಮ್ಮ ಆಹಾರ. ಮೂರನೇದು ನಮ್ಮ ವ್ಯಾಯಾಮ. ನಾವು ವ್ಯಾಯಾಮ ಮಾಡೋದು ಕಡಿಮೆ ಆಗಿದೆ. ನಾವು ಹೇ ಎಲ್ಲ ಕಡೆ ಹೋಗಲಿಕ್ಕೆ ನಾವು ವೆಹಿಕಲ್ಸ್ ಉಪಯೋಗಿಸ್ತೀವಿ, ಹ ಬೈಕ್ ಉಪಯೋಗಿಸ್ತೀವಿ, ಕಾರ್ ಉಪಯೋಗಿಸ್ತೀವಿ, ನಡೆಯೋದು ಕಡಿಮೆ ಆಗಿದೆ. ಅದಲ್ಲದೆ ನಾವು ಮೆಟ್ಲು ಹತ್ತೋದಿಲ್ಲ, ಲಿಫ್ಟ್ ಉಪಯೋಗಿಸ್ತೀವಿ. ಆಮೇಲೆ exercise ಅಥವಾ ನಮಗೆ ವ್ಯಾಯಾಮ ಅನ್ನೋದು ತುಂಬ ಕಡಿಮೆ ಆಗಿದೆ, ಸಮಯ ಇರೋದಿಲ್ಲ, ನಾವು ಕೆಲಸ ಮಾಡೋದ್ರಲ್ಲೇ ಬ್ಯುಸಿ ಇರ್ತೀವಿ, ನಾವು ಏನು ವ್ಯಾಯಾಮ ಮಾಡೋದಿಲ್ಲ. ಸೊ ವ್ಯಾಯಾಮ ಕೂಡ ಒಂದು ಮುಖ್ಯ ಭಾಗ. ಅದಲ್ಲದೆ ನಾವು ನಾವು ಸ್ಟ್ರೆಸ್ ಅಂತ ಇನ್ನೇನು ಹೇಳ್ತೀವಿ, ಅದು ಕೂಡ ಒಂದು ಮುಖ್ಯ ಕಾರಣವಾಗಿದೆ. ನಮ್ಮ ಮನಸ್ಸಿನ ಪರಿಸ್ಥಿತಿ ಕೂಡ ಸರಿಯಾಗಿರಬೇಕು. ಇಲ್ಲದೆ ಹೋದಲ್ಲಿ ನಾವು ಆಹಾರ ಜಾಸ್ತಿ ಸೇವನೆ ಮಾಡಬಹುದು. ನಮ್ಮ ಮನಸ್ಸಿನ ಪರಿಸ್ಥಿತಿ ಸರಿ ಇಲ್ಲದೆ ಇದ್ದಾಗ ಡಿಪ್ ಡಿಪ್ರೆಷನ್ ಅಥವಾ ಗಾಬರಿ ಉಳ್ಳವರು ಹೆಚ್ಚು ಅಧಿಕ ತಿಂತಾ ಇರ್ತಾರೆ, ಅವರು ಅದು ಗಮನಿಸ್ ಗಮನಿಸೋದಿಲ್ಲ. ಸೊ ಇದು ಕೂಡ ಒಂದು ಮುಖ್ಯ ಕಾರಣ ನಮ್ಮ ಸ್ಟ್ರೆಸ್ ಲೆವೆಲ್ಸ್. ಮತ್ತು ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇದ್ದಾಗ ಕಾರ್ಟಿಸಾಲ್ ಅಂತ ನಮ್ಮ ದೇಹದಲ್ಲಿ ಒಂದು ಸ್ಟ್ರೆಸ್ ಹಾರ್ಮೋನ್ ಉತ್ಪತ್ತಿ ಆಗ್ತದೆ. ಈ ಹಾರ್ಮೋನ್ ಉತ್ಪತ್ತಿ ಆದಾಗ ನಾವು ಸೇವಿಸಿದ ಆಹಾರ ಎಲ್ಲ ಅದು ಬೊಜ್ಜಾಗಿ ಅಥವಾ ಫ್ಯಾಟ್ ಆಗಿ ಕನ್ವರ್ಟ್ ಆಗತ್ತೆ. ಆಗ ನಾವು ತಿಂದಿದ್ದೆಲ್ಲ ಸ್ಟೋರ್ ಆಗತ್ತೆ. ಅದು ನಾವು ಜೀರ್ ಕರಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದು ಒಂದು ಒನ್ ಮುಖ್ಯ ಕಾರಣ. ಅಲ್ಲದೆ ನಾವು ಬೇರೆ ಕಾಯಿಲೆಗಳಿಗೆ ಯಾವುದಾದ್ರೂ ಔಷಧಿಗಳು ಸೇವಿಸ್ತಾ ಇದ್ದರೆ ಅದರ ಅದರಿಂದ ತೂಕ ಹೆಚ್ಚಳಿಕೆ ಆಗ್ಬಹುದಾ ಅನ್ನೋದನ್ನು ನಮ್ಮ ವೈದ್ಯರೊಂದಿಗೆ ಸಂದರ್ಶಿಸಬೇಕಾಗತ್ತೆ. ಸೊ ಅದು ಒಂದು ಕಾರಣ ಇರಬಹುದು ತೂಕ ಹೆಚ್ಚಾಗಕ್ಕೆ.
ತುಂಬ ಚೆನ್ನಾಗಿ ಹೇಳಿದ್ರಿ ಮೇಡಮ್. ಆ್ಯಕ್ಚುಲಿ ಆರೋಗ್ಯ we are ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, we are what we eat ಅಂತ ಹೇಳಿಬಿಟ್ಟು. ಅದೇ ಥರ ನೀವು ಆರೋಗ್ಯದಲ್ಲಿ ಅಂದರೆ ಆಹಾರದ ಮೇಲೆ ಮತ್ತು ನಮ್ಮ ದೈಹಿಕ ಚಟುವಟಿಕೆಗಳೆಲ್ಲ ಹೇಗೆ ನಮ್ಮ ತೂಕದ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಕರೆಕ್ಟಾಗಿ ತುಂಬ ಚೆನ್ನಾಗಿ ಹೇಳಿದ್ರೆ. ಅದ್ರ ಜೊತೆಗೆ ಬೇರೆ ಎಲ್ಲ ಡ್ರಗ್, ಬೇರೆ ಏನಾದರೂ ಔಷಧಿ ತಗೊಳ್ತಾ ಇದ್ದರೆ ಸ್ಟ್ರೆಸ್ factors ಇದ್ರ ಬಗ್ಗೆನೂ ಹೇಳಿದ್ರಿ. ಇದರ ಜೊತೆಗೆ ನಾವು ನೋಡ್ತೀವಿ, ಈಗ ನಮ್ಮ ಹತ್ರ ಪೇಷಂಟ್ ಬಂದಿರೋರ್ದು ಎಲ್ಲರದು ಏನಿರುತ್ತೆ ಅಂದರೆ, ನಾವೀಗ ವ್ಯಾಯಾಮ ಮಾಡೋದಾಗಲಿ ಅಥವಾ ಜೀವನ ಶೈಲಿ ಬದಲಾಯಿಸ್ಕೊಳ್ಳೋದಾಗಲಿ, ಆಹಾರದಲ್ಲಿ ನಾವು ಬದಲಾವಣೆಗಳನ್ನು ತಂದುಕೊಂಡು ಇವೆಲ್ಲವೂ ತುಂಬ ಟೈಮ್ ತಗೊಳುತ್ತೆ. ಅಂದರೆ ಅದನ್ನು ಪರ್ಸಿಸ್ಟೆಂಟಾಗಿ ತುಂಬ ನಿಯತ್ತಿಂದ ಅವರು ತಿಂಗಳಾನ್ಗಟ್ಲೆ ಮಾ ವರ್ಷಗಟ್ಟಲೆ ಮಾಡ್ತಾ ಇರುವಾಗ ಅದ್ರದ್ದು ಪರಿಣಾಮ ಬರುತ್ತೆ. ಆವಾಗ ಅವ್ರು ಏನು ಮಾಡ್ತಾರೆ, ಒಂದೆರಡು ಕ್ವಶನು ಕೇಳ್ತಾರೆ, ಏನಾದರೂ ಮಾತ್ರೆ ಇದೆಯಾ, ಇದಕ್ಕೆ ಇಂಜೆಕ್ಷನ್ ಇದೆಯಾ, ಔಷಧಿ ಏನಾದರೂ ಕೊಟ್ಟು ನಾವು ತೂಕ ಕಡಿಮೆ ಮಾಡ್ಕೋಬಹುದಾ ಅಂತ ಈ ಥರ ಪ್ರಶ್ನೆಗಳಿರುತ್ತೆ. ಇದಕ್ಕೆ ಏನು ಹೇಳ್ತೀರಾ ಮೇಡಮ್?
ಹೌದು, ಮೊದಲನೇದು ನಾವು ಇದಕ್ಕೆ ಕಾರಣ ಹುಡುಕಬೇಕು. ನಾನು ಈಗಾಗಲೇ ಸುಮಾರಷ್ಟು ಕಾರಣಗಳು ಹೇಳಿದೆ. ಅದಲ್ಲದೆ ಕೆಲವೊಂದು ಹಾರ್ಮೋನಲ್ಲಿ ವ್ಯತ್ಯಾಸ ಆದರೂ ಸಹ ಹೇ ನಮ್ಮ ಥೈರಾಯ್ಡ್ ಗ್ರಂಥಿಯಲ್ಲಿ ಸಮಸ್ಯೆಗಳುಂಟಾದರೆ ಅಥವಾ ನಮ್ಮ ಎಡ್ರಿನಲ್ ಗ್ರಂಥಿಯಲ್ಲಿ ಹೆಚ್ಚು ಕಡಿಮೆ ಆದಲ್ಲಿ ನಮ್ಮ ಹಾರ್ಮೋನ್ ಉತ್ಪತ್ತಿ ಕೂಡ ಹೆಚ್ಚು ಕಡಿಮೆ ಆಗ್ಬೋದು. ಸೊ ನಾವು ಕಾರಣ ಹುಡುಕಿ ಅದಕ್ಕೆ ನಾವು ಔಷಧಿಗಳು ನೀಡ್ಬೋದಾ ಅನ್ನೋದು ಒಂದು ಮೊದಲನೆಯ ಪ್ರಶ್ನೆ. ಸೊ ನಾವು ಬೇರೆ ಸಮಸ್ಯೆಗಳಿದ್ದರೆ ಅದನ್ನು ಫಸ್ಟು ಅದಕ್ಕಾಗಿ ನಾವು ಔಷಧಿ ನೀಡಬೇಕಾಗತ್ತೆ. ಥೈರಾಯ್ಡ್ ಸಮಸ್ಯೆ ಇದ್ದಲ್ಲಿ ಥೈರಾಯ್ಡ್ಗಾಗಿ ನಾವು ಔಷಧಿ ನೀಡಬೇಕಾಗ್ಬೋದು, ಅಥವಾ ಕಾರ್ಟಿಸಾಲ್ ಹೆಚ್ಚಳಿಕೆ ಆದಲ್ಲಿ ಅದಕ್ಕೆ ಕೆಲವೊಮ್ಮೆ ಅದಕ್ಕಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಅಲ್ಲದೆ ಬರೀ ತೂಕ ಹೆಚ್ಚಳಿಕೆ ಇದ್ದು ಬೇರೆ ಹಾರ್ಮೋನಲ್ಲಿ ಏನೂ ವ್ಯತ್ಯಾಸ ಇಲ್ಲದೆ ಹೋದರೂ ಈಗ ಇತ್ತೀಚೆಗೆ ಸುಮಾರಷ್ಟು ಔಷಧಿಗಳು ಕಂಡು ಹಿಡಿದಿದ್ದಾರೆ. ಸೊ ಇತ್ತೀಚೆಗೆ one of the popular medicines ಅಂತ ಏನು ಹೇಳ್ತೀವಿ, ಈ ಮಾತ್ರೆಗಳು ಅಥವಾ ಇಂಜೆಕ್ಷನ್ಗಳು ಕೂಡ ಬಂದಿದ್ದಾವೆ. ಇದಕ್ಕೆ G L P one agonist ಅಂತ ಹೇಳ್ತೀವಿ. ಈ ಮಾತ್ರೆಗಳು ಅಥವಾ ನಮ್ಮ ಇಂಜೆಕ್ಷನ್ಗಳು ಏನು ಮಾಡ್ತವೆ ಅಂದರೆ, ನಾವು ಕನ್ ಸೇವಿಸೋ ಆಹಾರ ನಮಗೆ ಹಸಿವು ಕಡಿಮೆ ಮಾಡುತ್ತೆ. ನಾವು ಹಸಿವು ಕಡಿಮೆ ಆದಾಗ ತಿನ್ನೋದು ಕೂಡ ಕಡಿಮೆ ಆಗುತ್ತೆ, ನಾವು ಕ್ಯಾಲರಿ ಉಪಯೋಗ ಮಾಡೋದು ಕಡಿಮೆ ಆಗತ್ತೆ. ಹಾಗೆ ನಾವು ಸೇವಿಸೋದು ಕಡಿಮೆ ಆದಾಗ ನಮ್ಮ ತೂಕ ಕೂಡ ಇಳೀತದೆ. ಸೊ ಇದು ನಮಗೆ ಸಂತುಷ್ಟತೆ ಪಡಿಸುತ್ತೆ. ಅಂದರೆ ನಾವು ಸ್ವಲ್ಪ ತಿಂದರೂ ನಮಗೆ ಸಾಕಾಗತ್ತೆ. ಕೆಲವೊಮ್ಮೆ ನಾವು ಏನು ಮಾಡ್ತೀವಿ ಅಂದರೆ, ನಾವು ಸ್ವಲ್ಪನೇ ತಿಂತಾ ಇರ್ಬೋದು, ಬಟ್ ಸುಮಾರು ಬಾರಿ ತಿಂತಾ ಇರ್ಬೋದು. ಇದು ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಸಣ್ಣ ಸಣ್ಣ ವಿಷಯಗಳು ಅಂದರೆ ಒಂದು ಲೋಟ ಟೀ ಕಾಫಿ ನಾವು ಇದನ್ನು ಲೆಕ್ಕ ಹಿಡ್ದಿರಲ್ಲ, ಬಟ್ ಅದರಲ್ಲೂ ಕೂಡ ಕ್ಯಾಲರಿಗಳಿರ್ತದೆ. ಕ್ಯಾಲರಿ ಅಂದರೆ ಶಕ್ತಿ, ಇದರಲ್ಲಿ ಎನರ್ಜಿ ಲೆಕ್ಕ ಬರ್ತದೆ. ಸೊ ನಾವು ಕ್ಯಾಲರಿ ಲೆಕ್ಕ ಮಾಡಬೇಕು. ನಾವು ಅದು ಕಣ್ಣಿಗೆ ಎಷ್ಟು ಕಾಣುತ್ತೆ ಅನ್ನೋದು ಲೆಕ್ಕ ಅಷ್ಟೇ ಅಲ್ಲ. ಸೊ ಕ್ಯಾಲರಿಗಳು ಲೆಕ್ಕ ಮಾಡಿದಾಗ ಅದು ಅದರ ಸೇವನೆ ಕಡಿಮೆ ಆದರೆ ಮಾತ್ರ ನಮ್ಮ ತೂಕ ಇಳಿಯುತ್ತೆ. ಸೊ ಈ ಔಷಧಿಗಳು ಇದಕ್ಕೆ ನಮ್ಮ ಸೇವನೆ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಇನ್ನೊಂದಂದರೆ ಮೇಡಮ್, ಈಗ ಔಷಧಿ, ನೀವು ವ್ಯಾಯಾಮ, ಆಹಾರ, ಔಷಧಿ ಎಲ್ಲ ಆಯಿತು, ಇನ್ನೂ ಇರ್ತಾರೆ ಪೇಷಂಟ್ಸು. ಅಂದರೆ ಈಗ ಬಂದಾಗ ಹೆಂಗಾರ ಮಾಡಿ ಸರಿ ಮಾಡಿಬಿಡಿ ಅಂತ ಹೇಳುವವರು. ಅಂದರೆ ನೀವು ಔಷಧಿನಾದರೂ ಕೊಡಿ, ಇಂಜೆಕ್ಷನ್ ಆದರೂ ಕೊಡಿ, ಕೊನೆಗೆ ಸರ್ಜರಿನಾರು ಮಾಡಿ ಅಂತ ಹೇಳ್ತಾರೆ. ಅಂದರೆ ಈ bariatric surgery ಅಂತಲೂ ನಾವು ಕೆಲವು ಕೇಳಿದ್ದೀವಿ. ಅಂದರೆ ಹಂಗಂದ್ರೆ ಏನು, ಅದರಿಂದ ಏನಾದರೂ ಲಾಭ ಆಗುತ್ತಾ?
ಹೌದು, bariatric surgery ಅಂದರೆ ಈ ಸ್ಥೂಲಕಾಯಕ್ಕಾಗೆ ಮಾಡುವಂಥ ಒಂದು ಶಸ್ತ್ರಚಿಕಿತ್ಸೆ. ಇದರಲ್ಲಿ ನಾವು ಹೊಟ್ಟೆಯ ಸ್ಟಮಕ್ ಅಂತೇನು ಹೇಳ್ತೀವಿ, ಹೊಟ್ಟೆಯ ಒಂದು ಭಾಗ ನಾವು ಅದನ್ನು ತೆಗಿತೇವೆ. ಅಂದರೆ ನಮ್ಮ ಹೊಟ್ಟೆಯಿಂದನೂ ಕೂಡ ಕೆಲವೊಂದು ಹಾರ್ಮೋನ್ಗಳು ಉತ್ಪತ್ತಿ ಆಗ್ತವೆ. ಇದು ನಮಗೆ ಹೊಟ್ಟೆ ಹಸಿವು ಜಾಸ್ತಿ ಮಾಡಬಹುದು. ಈ ಹೊಟ್ಟೆಯ ಒಂದು ಭಾಗ ನಾವು ಸರ್ಜರಿ ಮಾಡಿ ತೆಗೆದಾಗ ನಮಗೆ ಸ್ವಲ್ಪ ತಿಂದರೂ ಸಹ ಸಮಾಧಾನ ಆಯಿತು ಅಂತ ಅನ್ನಿಸ್ಬೋದು, ಫುಲ್ ಅಂತ ಅನ್ನಿಸ್ಬೋದು. ಆವಾಗ ನಾವು ಸೇವಿಸೋ ಆಹಾರ ಒಂದು ಕಡಿಮೆ ಆಗುತ್ತೆ. ಎರಡನೇದು, ಕರಳಲ್ಲಿ ಕೂಡ ಕೆಲವೊಂದು ಸರ್ಜರಿಗಳು ಮಾಡಬಹುದು ಅಥವಾ ಶಸ್ತ್ರಚಿಕಿತ್ಸೆ ಮಾಡಿ ನಾವು ಸೇವಿಸಿದ ಆಹಾರ ಅಷ್ಟು ರಕ್ತಕ್ಕೆ ಹೀರ್ಕೊಳ್ಳದೆ ಇದ್ದಾಗೆ ಮಾಡ್ಬೋದು. ಅಂದರೆ ನಾವು ಸೇವಿಸಿರ್ತೇವೆ ಆಹಾರ, ಬಟ್ ಅದು ಅಷ್ಟು ರಕ್ತಕ್ಕೆ ಹೀರ್ಕೊಂಡಿಲ್ಲ ಅಂದರೆ ತೂಕ ಹೆಚ್ಚಳಿಕೆ ಆಗೋದಿಲ್ಲ. ಅದು ಇನ್ನೊಂದು ವಿಧಾನ ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ. ಬಟ್ ಇದು ಎಲ್ರಿಗೂ ಬೇಕಾಗೋದಿಲ್ಲ. ತುಂಬ ಅಂದರೆ ಮಾರ್ಬಿಡ್ obesity ಅಂತ ಹೇಳ್ತೀವಿ. ಅವರ ಬಾಡಿ ಮಾಸ್ ಇಂಡೆಕ್ಸ್, ಅವ್ರು ಎಷ್ಟು ಆಹಾರದಲ್ಲಿ ವ್ಯಾಯಾಮದಲ್ಲಿ ಏನು ಪ್ರಯತ್ನ ಮಾಡಿದರೂ ಸಹ ಅದು ಸಾಧ್ಯವಾಗ್ತಾ ಇಲ್ಲ, ಅಥವಾ ನಾವು ಮೆಡಿಸಿನ್ ಮೂಲಕ ಮಾತ್ರ ಇದನ್ನು ಇಳಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದವರಿಗೆ ನಾವು ಇದು ಸರ್ಜರಿ ಅಥವಾ ಸ ಶಸ್ತ್ರಚಿಕಿತ್ಸೆ ಅಡ್ವೈಸ್ ಮಾಡ್ತೀವಿ. ಮತ್ತು ಇದು ಬೇರೆ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಆಗಲಿ, ಕೊಲೆಸ್ಟ್ರಾಲ್ ತುಂಬ ಅತಿ ಹೆಚ್ಚಳಿಕೆ ಆದಾಗ, ಅಥವಾ ಬೇರೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ, ಬಿ ಪಿ ಹೆಚ್ಚಾಗ್ತಾ ಇದೆ, ಬೇರೆ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂದಾಗ bariatric surgery ಒಂದು ವಿಧಾನ ನಮ್ಮ weight ಇಳಿಸ್ಲಿಕ್ಕೆ.
ಮತ್ತು ಇನ್ನೊಂದೇನು ಅಂದರೆ, ನಾವು ಈ ಅಂದರೆ ವಯಸ್ಕರಲ್ಲಿ ಅಂದರೆ ಅಡಲ್ಟ್ಸಲ್ಲಿ ಅಷ್ಟೇ ಅಲ್ಲ, ಚಿಕ್ಕ ಮಕ್ಕಳನ್ನು ಈಗ ತುಂಬ ನೋಡ್ತೀವಿ. ಅಂದರೆ ಭಾಳ ಅವ್ರದ್ದು overweight ಇರ್ತಾರೆ, ದಪ್ಪ ಇರ್ತಾರೆ, ಬೊಜ್ಜಿರುತ್ತೆ, ಈ ಥರದ್ದೆಲ್ಲ ಸಮಸ್ಯೆಗಳು ಸಣ್ಣ ಮಕ್ಕಳಲ್ಲೂ ನೋಡ್ತೀವಿ. ಈ ಥರ ಸಣ್ಣ ಮಕ್ಕಳಲ್ಲಿ ಇರೋವಂಥ ಇದಕ್ಕೆ ಏನು ಕಾರಣ ಮತ್ತು ಅದನ್ನು ಹೇಗೆ ನಾವು ನಿಯಂತ್ರಿಸಬಹುದು, ಅದರಿಂದ ಮತ್ತೆ ಏನೇನು ಸಮಸ್ಯೆಗಳಾಗುತ್ತೆ ಅಂತ ಸ್ವಲ್ಪ ಹೇಳ್ತೀರಾ ಮೇಡಮ್?
ಹೌದು, ಇತ್ತೀಚೆಗೆ ಸಣ್ಣ ಮಕ್ಕಳಲ್ಲಿ ಕೂಡ ನಾವು ಬೊಜ್ಜು ಅಥವಾ ಚೈಲ್ಡ್ಹುಡ್ obesity ಅಂತ ಏನು ಹೇಳ್ತೀವಿ, ಇದು ಕಾಣಿಸ್ಕೋತಾ ಇದೆ. ನಾವು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಇದುವರೆಗೂ ನಾವು ಲೆಕ್ಕ ಮಾಡಿದರೆ ದೊಡ್ಡವರಲ್ಲಿ ಬೊಜ್ಜು ಮೂರು ಪಟ್ಟು ಹೆಚ್ಚಾಗಿದೆ. ಅದೇ ಮಕ್ಕಳಲ್ಲಿ ನೋಡಿದ್ರೆ ಇದು ಐದು ಪಟ್ಟು ಹೆಚ್ಚಾಗಿದೆ. ಅಂದರೆ ಇತ್ತೀಚೆಗಿನ ಜನರೇಷನ್ ಅಥವಾ ಈ ಪೀಳಿಗೆ ಆಹಾರ ಪದ್ಧತಿ ತುಂಬ ಬದಲಾವಣೆ ಆಗಿದೆ ಅನ್ನೋದು ನಮಗೆ ತಿಳಿಯುತ್ತೆ. ಯಾಕಂದರೆ ಈ ಲಾಸ್ಟ್ ಮೂವತ್ತು ವರ್ಷದಲ್ಲಿ ಏನೇನು ಬದಲಾವಣೆಗಳಾಗಿದ್ದಾವೆ, ಇದ್ರ ಇದು ಒಂದು ದೊಡ್ಡ ಕಾರಣ ಮಕ್ಕಳಲ್ಲಿ ಬೊಜ್ಜು ಉಂಟಾಗಲಿಕ್ಕೆ. ನಾನು ಆಲ್ರೆಡಿ ಹೇಳಾಗಿದೆ, ಇದು ಒಂದು ಆಹಾರದ ಪದ್ಧತಿ ತುಂಬ ಬದಲಾವಣೆ ಆಗಿದೆ. ಸೊ ನಾವು ಆಹಾರ ಸೇವಿಸೋದು ಯಾವ ರೀತಿ ಇರಬೇಕು ಅಂತಂದರೆ, ಮಕ್ಕಳಿಗೂ ನಾವು ಇದನ್ನು ಸಣ್ಣವ್ರು ಇರಬೇಕಾದ್ರಿಂದನೇ ಕಲಿಸ್ಬೇಕಾಗತ್ತೆ. ನಾವು ತಂದೆ ತಾಯಿ ಒಂದು ತಿನ್ನೋದು, ಮಕ್ಕಳು ಒಂದು ತಿನ್ನಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ಇದು ತಪ್ಪಾಗತ್ತೆ. ನಾವು ದೊಡ್ಡವರು ತಂದೆ ತಾಯಿ ಹೇಗೆ ನಾವು ಆಹಾರ ಪದ್ಧತಿ ಸೇವಿಸ್ತೇವೋ ಮಕ್ಕಳು ಹಾಗೆ ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ನಾವು ಸಣ್ಣಂದಿನಿಂದ ಕಲಿಸ್ಬೇಕು ಅವರಿಗೆ ಯಾವುದು ಒಳ್ಳೆಯ ಆಹಾರ ಅಂದರೆ ಕಾಳು, ಬೇಳೆಗಳು, ತರಕಾರಿಗಳು, ಇದು ಮುಕ್ಕಾಲು ತಶ್ ತಟ್ಟೆ ಅಷ್ಟು ಭಾಗ ಇರಬೇಕು. ಕಾಲು ತಟ್ಟೆ ಅಷ್ಟು ಭಾಗ ನಮಗೆ ಕಾರ್ಬೋಹೈಡ್ರೇಟ್ ಅಂತ ಏನು ಹೇಳ್ತೀವಿ ಅಂದರೆ ಅನ್ನ, ಚಪಾತಿ, ದೋಸೆ, ಇಡ್ಲಿ, ರಾಗಿ ಮುದ್ದೆ, ಇದು ಯಾವುದೇ ಆಗಲಿ ಈ ಅಂಶ ನಮ್ಮ ತಟ್ಟೆಯಲ್ಲಿ ಕಾಲು ಭಾಗ ಇದ್ದರೆ ಸಾಕು. ಮುಕ್ಕಾಲು ಭಾಗದಲ್ಲಿ ಬೇಳೆಗಳು, ಕಾಳುಗಳು, ತರಕಾರಿಗಳು, ಹಸಿ ತರಕಾರಿಗಳು ಅಥವಾ ಬೇಯಿಸಿದ ತರಕಾರಿ ಆಗಲಿ, ಹಸಿರು ತರಕಾರಿಗಳು ಅಂತ ಏನು ಹೇಳ್ತೀವಿ, ಸೊಪ್ಪುಗಳು, ಇದೆಲ್ಲ ನಮ್ಮ ಆಹಾರದಲ್ಲಿ ದಿನನಿತ್ಯ ಇರಬೇಕಾಗತ್ತೆ. ಇದು ನಮ್ಮ ಮಕ್ಕಳಿಗೆ ನಾವು ಸಣ್ಣಂದಿನಿಂದ ತಿಳಿಸ್ಬೇಕು. ಅದಲ್ಲದೆ ವ್ಯಾಯಾಮದ ಪದ್ಧತಿ ಇತ್ತೀಚೆಗೆ ಬರೀ ಓದೋದಾಗಿದೆ, ಮಕ್ಕಳು ಎಲ್ಲೂ ಹೋಗೋದಿಲ್ಲ ಆಟ ಆಡೋಕ್ಕೆ. Physical activity, P T period ಅಂತ ಏನು ಇರ್ತಾ ಇತ್ತು ಸ್ಕೂಲ್ಗಳಲ್ಲಿ, ಇದು ಕೂಡ ಕಟ್ ಮಾಡಿ ಈಗ ಕೆಲವೊಂದು ಕೆಲವೊಮ್ಮೆ ಬರೀ ಓದೋದ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋದಾಗಿದೆ ಸುಮಾರಷ್ಟು ಶಾಲೆಗಳಲ್ಲಿ. ಸೊ ಇದು ನಾವು ಚಿಕ್ಕಂದಿನಿಂದ ಶಾಲೆಯಲ್ಲಾಗಲಿ ಮನೆಯಲ್ಲಾಗಲಿ ಇದನ್ನು ಅಳವಡಿಸ್ಬೇಕಾಗತ್ತೆ. ತಂದೆ ತಾಯಿಯವರು ವ್ಯಾಯಾಮ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ನೋಡಿ ಮಕ್ಕಳು ಕೂಡ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಇದನ್ನು ನಾವು ಯೋಗ ಆಗಲಿ ಅಥವಾ ಬೇರೆ ಏರೋಬಿಕ್ ಎಕ್ಸಸೈಸಸ್ ಅಂತ ಏನು ಹೇಳ್ತೀವಿ, ಜಾಗಿಂಗು, ವಾಕಿಂಗ್, ನಡಿ ನಡಿ ನಡೆಯೋದು, ಇದನ್ನೆಲ್ಲ ನಾವು ಮಕ್ಕಳಿಗೂ ಹೇಳ್ಕೊಡ್ಬೇಕು, ದೊಡ್ಡವ್ರಿಗೆ ಮಾತ್ರ ಅಲ್ಲ. ಅಥವಾ obesity ಬೊಜ್ಜು ಬಂದಾದ್ಮೇಲೆಲ್ಲ ನಾವು ಬರೋಕ್ಕೆ ಮುಂಚೆನೇ ಈ ಪದ್ಧತಿಗಳು ಅಳ್ ಅಳವಡಿಸ್ಕೊಂಡ್ರೆ ಮುಂದೆ ಕಾಯಿಲೆಗಳು ಬರೋದು ತಪ್ಪುತ್ತೆ.
Correct madam. ಇನ್ನೊಂದಂದರೆ ಈಗ ನಾವು ನಮಗೆಲ್ಲರಿಗೂ ಈಗ ಏನೇ ಸಮಸ್ಯೆ ಬಂದರೂ ಅದಕ್ಕೆ ಮೊಬೈಲ್ ಆನ್ಸರು. ಯಾಕಂತ ಹೇಳಿದರೆ ನಮ್ಗೆ ಏನು ಪ್ರಾಬ್ಲಮ್ ಬಂದರೂ ಮೊಬೈಲ್ ತೆಗೆಯೋದು, ಅದರಲ್ಲಿ ಗೂಗಲಲ್ಲಿ how to solve this, ಈ ಸಮಸ್ಯೆಗೆ ಏನು ಉತ್ತರ ಅಂತ ಕೇಳಿಬಿಡ್ತೀವಿ. ಹಾಗೆ ಸ್ವಲ್ಪ ಈಗ ನಮಗೆ ತೂಕ ಹೆಚ್ಚಾಗಿದೆ ಅನ್ನೋಂಥ ಕೆಲವು ಸಮಸ್ಯೆಗಳಿಗೆ ನಾವು ಮೊಬೈಲಲ್ಲಿ ಟೈಪ್ ಮಾಡಿದರೆ ನಮಗೆ ಭಾಳ ಸಲಹೆಗಳು ಸಿಗುತ್ತೆ. ಆದರೆ ನೀವು diet ಪ್ಲ್ಯಾನ್ಸು ಅಥವಾ ಯೋಗಾನೋ ಆ್ಯಕ್ಟಿವಿಟಿ, ಫಾರ್ ಎಕ್ಸಾಂಪಲ್ಲು ಈಗ ನಾವು ಕೇಳ್ತಿರೋ ಪ್ರಕಾರ ಕೀಟೋ diet, ಇಂಟರ್ಮಿಟೆಂಟ್ ಫಾಸ್ಟಿಂಗು, ಈ ಥರದವೆಲ್ಲ ಭಾಳ ಕೇಳ್ತಾ ಇದ್ದೀವಿ. ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಂದರೆ ಏನು, ಅದರಿಂದ ಏನಾದರೂ ಸಹಾಯ ಆಗುತ್ತಾ, ಮತ್ತು ಅದನ್ನು ಮಾಡೋದ್ರಿಂದ ಏನಾದರೂ ಮತ್ತೆ ಡಿಸ್ಅಡ್ವಾಂಟೇಜಸ್ ಅಡ್ವಾಂಟೇಜಸ್ ಏನಾದರೂ ಇದೆಯಾ? ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಂದರೆ ಒಂದು ಕಾಲಾವಧಿ ನಾವು ತಿಂತೇವೆ, ಹಾಗೆ ಒಂದು ಕಾಲಾವಧಿ ದಿನದಲ್ಲಿ ನಾವು ಉಪವಾಸ ಇರಬೇಕಾಗತ್ತೆ. ಅಂದರೆ ನಾವು ಹನ್ನೆರಡರಿಂದ ಹದಿನಾರು ಗಂಟೆವರೆಗೂ ಉಪವಾಸ ಇದ್ದಲ್ಲಿ ನಮ್ಮ ಶರೀರದಲ್ಲಿ ಕೆಲವೊಂದು ಬದಲ ಬದಲಾವಣೆಗಳಾಗ್ತವೆ, ನಮ್ಮ ಹಾರ್ಮೋನ್ಗಳಲ್ಲಿ ಬದಲಾವಣೆಗಳು ಉಂಟಾಗಬಹುದು. ನಮ್ಮ ಆಹಾರ ಸೇವಿಸಿದ್ದು ಜೀರ್ಣಕ್ಕೆ ನಾವು ಒಂದು ಸಮಯ, ಇಂತಿಷ್ಟು ಗಂಟೆಗಳ ಸಮಯ ಕೊಟ್ಟಂಗೆ ಆಗತ್ತೆ. ಸೊ ಒಂದು ಕಾಲಾವಧಿ ಉಪವಾಸ ಇರೋದು ಕೂಡ ಮುಖ್ಯ. ಇಡೀ ದಿನ ನಾವು ಆಹಾರ ಸೇವನೆ ಮಾಡ್ತಾ ಇದ್ದಲ್ಲಿ ನಮಗೆ ಕಾರ್ಟಿಸಾಲ್ ಅನ್ನೋದು ಒಂದು ಹಾರ್ಮೋನು ಉತ್ಪತ್ತಿ ಆಗ್ತಾನೆ ಇರುತ್ತೆ, ಮತ್ತು ನಾವು ತಿಂದಿದ್ದೆಲ್ಲ ಹೋಗಿ ಸ್ಟೋರ್ ಆಗ್ತದೆ. ಸೊ ಇದು ಕಡಿಮೆ ಆಗಬೇಕಂದ್ರೆ ನಾವು ಒಂದು ಕಾಲಾವಧಿ ಎಂಟು ಗಂಟೆಗಳ ಕಾಲ, ನಾವು ಹನ್ನೆರಡು ಗಂಟೆಗಳ ಕಾಲ ನಾವು ಆಹಾರ ಸೇವಿಸ್ತೀವಿ. ಉಳಿದಿದ್ದು ಹನ್ನೆರಡರಿಂದ ಹದಿನಾರು ಗಂಟೆ ನಾವು ಆಹಾರ ಸೇವನೆ ಮಾಡಬಾರ್ದು. ನೀರು ಕುಡಿಬಹುದು, ಆದರೆ ಆಹಾರ ಸೇವನೆ ಮಾಡಬಾರ್ದು. ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳ್ತೀವಿ. ಇದರಲ್ಲಿ ಬೇರೆ ಬೇರೆ ವಿಧಾನಗಳು ಇದ್ದಾವೆ. ಅಂದರೆ ನಾವು ಮುಂಚಿನ ಕಾಲದಲ್ಲಿ ಸಂಕಷ್ಟಿ ಅಂತ ಮಾಡ್ತಾಯಿದ್ರು, ಅಥವಾ ಸುಮಾರು ವಾರದಲ್ಲಿ ಒಂದು ದಿನ ಉಪವಾಸ ಇರ್ಬೋದು, ಅಥವಾ ಕೆಲವೊಂದು ರಿಲೀಜಿಯಸ್ ಫೆಸ್ಟಿವಲ್ಸಲ್ಲಿ ಹೀಗೆ ಮುಸಲ್ಮಾನರು ಇದನ್ನು ರಂಜಾನ್ ಮೂಲಕ ಫಾಲೋ ಮಾಡ್ತಾರೆ, ಜೈನರಲ್ಲೂ ಇದು ಚಾತುರ್ಮಾಸ ಅಂತ ಮಾಡ್ತಾರೆ. ಸೊ ಉಪವಾಸ ಇರೋದು ಇದು ಹಳೆ ಕಾಲದ ಕಾನ್ಸೆಪ್ಟು, ಇದು ಹೊಸದಾಗಿ ಬಂದಿರೋದಲ್ಲ. ಆದರೆ ಇತ್ತೀಚೆಗಿನ ರೀಸರ್ಚ್ ಮೂಲಕ ನಾವು ಇದನ್ನು ಇದರಲ್ಲಿ ಸುಮಾರಷ್ಟು ನಮ್ಮ ಬಾಡಿಯಲ್ಲಿ ವ್ಯತ್ಯಾಸಗಳಾಗ್ತವೆ ಅನ್ನೋದು ಕಂಡುಹಿಡಿದಿದ್ದೇವೆ. ಸೊ ನಮ್ಮ ಆಹಾರ ಸೇವನೆ ಇಡೀ ದಿನ ಮಾಡೋದು ಒಳ್ಳೆಯದಲ್ಲ, ಇದಕ್ಕೆ ಒಂದು ಇಂತಿಷ್ಟು ಸಮಯ ಅಂತ ಇರಬೇಕು, ಮತ್ತು ಆಹಾರ ಕರಗಿಸ್ಲಿಕ್ಕೂ ಕೂಡ ನಾವು ಒಂದಿಷ್ಟು ಸಮಯಗಳು ಕೊಡಬೇಕಾಗತ್ತೆ. ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮೂಲಕ ತೂಕ ಇಳಿಕೆ ಆಗಬಹುದು. ಹಾಗೆ ನಮ್ಮ ಆರ್ಗನ್ಸ್ ಕೆಲವೊಮ್ಮೆ ಹೀಲ್ ಆಗ್ತದೆ. ಕೆಲವೊಂದು ಮೈಟೋಕಾಂಡ್ರಿಯಾ ಅಂತ ಹೇಳ್ತೀವಿ, ನಮ್ಮ ಜೀವಕಣಗಳಲ್ಲಿ ಇದು ಪವರ್ ಹೌಸ್. ಇದಕ್ಕೆ ನಾವು ಒಂದು ಸ್ವಿಚ್ ಆನ್ ಆಫ್ ಮಾಡಿದ ಹಾಗೆ, ನಾವು ತಿಂದಾಗ ಅದು ಸ್ವಿಚ್ ಆನ್ ಆಗ್ತದೆ, ತಿಂದೇ ಹೋದಾಗ ಸ್ವಿಚ್ ಆಫ್ ಆಗ್ತದೆ. ಸೊ ಹಾಗೆ ಅದಕ್ಕೆ ರೆಸ್ಟ್ ಕೂಡ ಸಿಗುತ್ತೆ, ಅದು ರೀಜನ್ರೇಟ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಒಂದು ವಿಧಾನ ಹೌದು ತೂಕ ಇಳಿಸ್ಲಿಕ್ಕೆ, ಬಟ್ ಎಲ್ಲರೂ ಮಾಡ್ಬೋದಾ, ಇದು ಒಂದು ಪ್ರಶ್ನೆ. ನಾವು ಎಪ್ಪತ್ತು ವಯಸ್ಸಿನ ಕಾಲದವರಿಗೆ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ಬೇರೆ ಕೆಲವೊಂದು ಕಾಯಿಲೆಗಳು ಉಳ್ಳವರಿಗೆ, ಇನ್ಸುಲಿನ್ ತಗೊಳ್ಳೋ ಅವರಿಗೆ ಲೋ ಶುಗರ್ ಆಗ್ಬೋದು, ಇಂಥವರು ವೈದ್ಯರ ಸಲಹೆ ಇಲ್ದಲೇ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದು ಒಳ್ಳೆಯದಲ್ಲ. ಇದಕ್ಕೆ ಬೇರೆ ಏನಾದರೂ ಸಮಸ್ಯೆಗಳುಂಟಾಗ್ಬೋದಾ ಅನ್ನೋದು ಗಮನದಲ್ಲಿ ಇಟ್ಟು ನಾವು ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೋದು. ಕನ್ನಡದಲ್ಲಿ ಒಂದು ಗಾದೆ ಇದೆ, ಒಂದೊತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಮೂರೊತ್ತುಂಡವ ರೋಗಿ ಅಂತ. ಸೊ ಇದು ಮುಂಚಿಂದನೂ ಬಂದಿದ್ದು ಒಂದು ಕಾನ್ಸೆಪ್ಟ್.
ತುಂಬ ಕರೆಕ್ಟ್ ಮೇಡಮ್. ಆ್ಯಕ್ಚುಲಿ ಅಂದರೆ ನಾವು ಊಟದಲ್ಲಿ, ಆಹಾರದಲ್ಲಿ ಡಿಸಿಪ್ಲಿನ್ ಬೇಸಿಕಲಿ ಮೇಂಟೈನ್ ಮಾಡ್ತಾ ಇದ್ದರೆ ಬಹುಶಃ ಎಲ್ಲನೂ ಸರಿಯಾಗತ್ತೆ. ನೀವು ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದೀರಾ. ಇನ್ನು ಕೊಡೆ ಕಡೆಗೆ ಒಂದೇ ಒಂದು ಪ್ರಶ್ನೆ, ಲಾಸ್ಟ್ ಒನ್ನು ಏನಂತ ಹೇಳಿದ್ರೆ, ನಾವು ಇವಾಗ ಯಾವಾಗ ನಾವು ಡಾಕ್ಟ್ರ್ ಹತ್ರ ಹೋಗ್ತಾರೆ ಪೇಷಂಟ್ಸು ನಾವು ಅಂತ ಹೇಳಿದ್ರೆ, ಏನೋ ಒಂದು ಸಮಸ್ಯೆ ಆದಾಗ ಹೋದಾಗ ಅವಾಗ ಅವ್ರು ಹೇಳ್ತಾರೆ ನೀವು ತೂಕ ಕಡಿಮೆ ಮಾಡಬೇಕು ಅಂತ ಹೇಳಿ. ಈಗ ಶುಗರ್ ಬಂತು, ನಾನು ಹಾಸ್ಪಿಟ್ಲಿಗೆ ಹೋದೆ, ಡಾಕ್ಟ್ರ್ ಹೇಳಿದ್ರು ತೂಕ ಕಡಿಮೆ ಮಾಡಿ ಅಂತ, ಅಥವಾ ಮಂಡಿ ನೋವು ಬಂತು ಹೋದೆ, ಆವಾಗ ಹೇಳಿದ್ರು ತೂಕ ಕಡಿಮೆ ಮಾಡಿ ಅಂತ. ಈ ಥರ ಅಲ್ದೇನೆ ಅಂದರೆ ಇದನ್ನು ಪ್ರಿವೆಂಟ್ ಮಾಡೋಕ್ಕೆ ಇದಕ್ಕಿಂತ ಮುಂಚೆನೆ ಯಾವ ಹಂತದಲ್ಲಿ, ಬರೀ ತೂಕಕ್ಕೋಸ್ಕರವಾಗಿ ಯಾವ ಹಂತದಲ್ಲಿ ಡಾಕ್ಟ್ರ್ ಹತ್ರ ಹೋಗ್ಬೋದು, ಅದಕ್ಕೇನಾದ್ರು ಗೈಡ್ಲೈನ್ಸ್ ಇದೆಯಾ, ನಿಮ್ದು ಏನಾದ್ರು ಸಜೆಷನ್ ಇದೆಯಾ ಅದಕ್ಕೆ?
ಹೌದು, ಇದು ನಾವು ಸಹಜವಾಗಿ ನೋಡೋದು ಹೀಗೇನೆ. ಅಂದರೆ ಬೇರೆ ಒಂದು ಸಮಸ್ಯೆಯಾಗಿ ಬಂದಾಗ ನಾವು ತೂಕದ ಬಗ್ಗೆ ಗಮನ ಹರಿಸ್ತೀವಿ ಹೊರತು ಅಲ್ಲಿವರೆಗೂ ತೂಕದ ಬಗ್ಗೆ ಗಮನನೇ ಹರಿಸಿರೋದಿಲ್ಲ. ನಾನು ಹೇಳಿದ್ನಲ್ಲ ಬಾಡಿ ಮಾಸ್ ಇಂಡೆಕ್ಸ್ ಅಂತ, ಇತ್ತೀಚೆಗೆ ನಮಗೆ ತೂಕದ ಮೆಷಿನ್, ವೇಯಿಂಗ್ ಸ್ಕೇಲ್ಸ್ ಎಲ್ಲರ ಮನೆಯಲ್ಲೂ ಇರ್ತದೆ. ಹಾಗೆ ಹೈಟು weight ನೋಡೋದು ಕಷ್ಟ ಇಲ್ಲ. ಸೊ ನಾವೇ ನಮ್ಮ ಹೈಟು weight ತಿಳ್ಕೊಂಡು ಇದರ ಬಿ ಎಮ್ ಐ ಕ್ಯಾಲ್ಕುಲೇಟ್ ಮಾಡ್ಬೋದು. ಇದು ಸಿಂಪಲ್ ಇದೆ, ಒಂದು ಕ್ಯಾಲ್ಕುಲೇಟ್ರ್ ಇದ್ದರೆ ಸಾಕಾಗ್ತದೆ. ನಾವು ಇದನ್ನು ಮಾಪನೆ ಮಾಡಿದಾಗ ಇಪ್ಪತ್ತ್ಮೂರರ ಮೇಲಿದ್ದರೆ overweight ಇದೆ ಅಂತ ಹೇಳ್ತೀವಿ, ಇಪ್ಪತ್ತೈದರ ಮೇಲಿದ್ದರೆ obesity ಅಂತ ಹೇಳ್ತೀವಿ. ಇಪ್ಪತ್ತೈದರ ಮೇಲಿದ್ದರೆ ಡೆಫಿನೆಟ್ಲಿ ನಾವು ನಮ್ಮ ವೈದ್ಯರೊಂದಿಗೆ ಮಾತನಾಡಿ ಬೇರೆ ಕೆಲವೊಂದು ಪರೀಕ್ಷೆಗಳು ಮಾಡಬೇಕಾ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ನಾವು ಜಿಡ್ಡಿನಂಶ ಸರಿ ಇದೆಯಾ, ಕೊಲೆಸ್ಟ್ರಾಲ್ ಹಾಗೆ ಸಕ್ಕರೆ ಮಟ್ಟ ಹೆಚ್ಚಾಗಿದೆಯಾ, ನಮ್ಮ ಬ್ಲಡ್ ಪ್ರೆಷರ್ ಅಥವಾ ಬಿ ಪಿ ಅಳತೆ ಮಾಡಬೇಕಾಗತ್ತೆ. ಹಾಗೆ ಬೇರೆ ಇದರಿಂದ ಏನಾದರೂ ನಮಗೆ ಆಲ್ರೆಡಿ ಸಮಸ್ಯೆಗಳು ಉಂಟಾಗ್ತಾ ಇದೆಯಾ ಅನ್ನೋದು ನಾವು ಕಂಡುಹಿಡಿಬೇಕಾಗತ್ತೆ. ಬರೀ ತೂಕ ಹೆಚ್ಚಿದೆ ನಮಗೇನು ಬೇರೆ ಕಾಯಿಲೆ ಇಲ್ಲ ಅಂತ ಹೇಳೋರು ಸುಮಾರು ಜನ ಇದ್ದಾರೆ, ಆದರೆ ತಿಳಿದೇ ಇರೋದಿಲ್ಲ ನಮಗೆ ಏನು ಸಮಸ್ಯೆಗಳಿದೆ ಅಂತ. ನಾವು ಇದನ್ನು ಪರೀಕ್ಷೆ ಮಾಡಿದರೆ ಮಾತ್ರ ನಮಗೆ ತಿಳಿ ತಿಳುವಳಿಕೆ ಗೊತ್ತಾಗತ್ತೆ. ನಮ್ಮ ಸಕ್ಕರೆ ಕಾಯಿಲೆ ಸುಮಾರಷ್ಟು ಸಮಯದಲ್ಲಿ ಗೊತ್ತಾಗೋದು ಹೀಗೇನೆ, ಅಂದರೆ ಬೇರೆ ಒಂದು ಏನೋ ಆಪ್ರೇಷನ್ನು ಅಥವಾ ಬೇರೆ ಹಲ್ಲು ತೆಗಿಬೇಕು ಅಂತೇನೋ ಹೋಗಿರ್ತೀವಿ, ಆವಾಗ ನಮ್ಮ ಸಕ್ಕರೆ ಮಟ್ಟ ಚೆಕ್ ಮಾಡಿರ್ತಾರೆ, ಆವಾಗ ತೂಕನೂ ಹೆಚ್ಚಿರುತ್ತೆ ಅಂತ ನಮಗೆ ತಿಳಿಯುತ್ತೆ. ಸೊ ನಾವು ಇದನ್ನು ಗಮನನೇ ಹರಿಸಿರೋಲ್ಲ. ನಾವು ಗಮನ ಹರಿಸ್ಬೇಕು ನಮ್ಮ ಆರೋಗ್ಯದ ಬಗ್ಗೆ, ಮತ್ತು ನಮ್ಗೆ ಬೇರೆ ಸಮಸ್ಯೆಗಳು ಉಂಟಾಗ್ತಾ ಇದೆಯೋ ಇಲ್ವೋ ಅಂತ ನಾವು ನೋಡೋದು ತುಂಬ ಮುಖ್ಯವಾದದ್ದು. ಎಲ್ಲ ಟೆಸ್ಟ್ಗಳು ಎಲ್ಲರೂ ಮಾಡಬೇಕು ಅಂತಿಲ್ಲ, ನಮ್ಮ ವೈದ್ಯರೊಂದಿಗೆ ಮಾತನಾಡಿ ನಾವು ಯಾವ್ಯಾವ್ದು ಮಾಡಿದ್ರೆ ನಮಗೆ ಉಪಯೋಗ ಆಗಬಹುದು ಅನ್ನೋದು ನೋಡಿ ಮಾಡೋದು ಒಳ್ಳೆಯದು.
ತುಂಬ ಚೆನ್ನಾಗಿ ಹೇಳಿದ್ರಿ ಮೇಡಮ್. ನಮ್ಮ ಎಲ್ಲ ಪ್ರಶ್ನೆಗಳಿಗೂ ಸರಳವಾಗಿ ಸೂಕ್ತವಾಗಿ ಎಲ್ಲರಿಗೂ ಅರ್ಥ ಆಗುವಂತಹ ಹೇಳಿದ್ದಾರೆ. ಡಾಕ್ಟರ್ ಸ್ಫೂರ್ತಿ ಪೈ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಇದ್ರ ಜೊತೆಗೆ ನಮಗೆಲ್ಲರಿಗೂ ಗೊತ್ತೇ ಇದೆ, prevention is better than cure ಅಂತ ಹೇಳಿ. ಅಂದರೆ ಏನೋ ಒಂದು ಸಮಸ್ಯೆ ಆದಾಗ ಅದನ್ನು ಅದಕ್ಕೋಸ್ಕರ ನಾವು ಚಿಕಿತ್ಸೆ ತಗೊಳ್ಳೋದು, ಪರಿಹಾರ ಹುಡ್ಕೋದ್ರ ಬದಲು ಅದು ಬರೋಕ್ಕೆ ಮುಂಚೆನೇ ನಾವು ಅದನ್ನು ತಡೆಗಟ್ಟಬೇಕು. ಇದಕ್ಕೆ ಮೇಡಮ್ ಹೇಳ್ದಂಗೆ ನಾವು ಎಲ್ಲ ನಮ್ಮ ಜೀವನ ಶೈಲಿನಲ್ಲಿ, ಆಹಾರದಲ್ಲಿ, ದೈಹಿಕ ಚಟುವಟಿಕೆಯಲ್ಲಿ ಎಲ್ಲದರಲ್ಲೂ ವ್ಯತ್ಯಾಸ ಮಾಡಿ ಒಂದು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡು ನಾವು ಜೀವನ ಮಾಡಿದರೆ ಎಲ್ಲರೂ ನೂರು ಕಾಲ ಸುಖವಾಗಿ ಆರೋಗ್ಯದಿಂದ ಬದುಕಬಹುದು ಅಂತ ಆಶಿಸ್ತಾ ನಮ್ಮ ಈ ಅಂಕಣವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಧನ್ಯವಾದಗಳು.